ಎಂಥ ಸೌಂದರ್ಯ ನೋಡು.
ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ RK KUNDAPURA. ಇವತ್ತು ನಾನಿದ್ದೇನೆ ಎಲ್ಲಿ ಎಲ್ಲಿ ಅಂತ ಹೇಳಿದರೆ ಕಾನ್ಸಿ ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ RK KUNDAPURA. ಇವತ್ತು ನಾನಿದ್ದೇನೆ ಎಲ್ಲಿ ಎಲ್ಲಿ ಅಂತ ಹೇಳಿದರೆ kozhikode ಆಯಿತಾ. ಇದರದ್ದು ಮೂಲ ಹೆಸರು ನಿಮ್ಗೆ kozhikode ಅಂದರೆ ಗೊತ್ತಾಗಲ್ಲ, ಕ್ಯಾಲಿಕಟ್, ಕಲ್ಲಿಕೋಟೆ. ಇದಿರೋದು keralaದಲ್ಲಿ. ನಮ್ಮ ಬ್ರಿಟಿಷರು ಮೊದಲು ಭಾರತಕ್ಕೆ ಲಗ್ಗೆಟ್ಟ ಜಾಗ ಇದೆಯಲ್ಲ, ಅದೇ ಕಲ್ಲಿಕೋಟೆ ಕ್ಯಾಲಿಕಟ್. ಅದರದ್ದು ಬೀಚ್ ಹತ್ರ ಇದ್ದೇನೆ, kozhikode beach ಹತ್ರ ಇದ್ದೇನೆ. ಬನ್ನಿ, ಬೀಚಿದು ಎಷ್ಟೆಲ್ಲ ವಿಡಿಯೋ ಸಿಗುತ್ತೆ ರಿವ್ಯೂ ಮಾಡ್ಕೊಂಡು ಬರೋಣ. ಇವತ್ತು ಸ್ಯಾಟರ್ಡೆ ಆದ್ರಿಂದ ಬೀಚಿನಲ್ಲಿ ಜನಸಂದಣಿ ಭಯಂಕರ ಇತ್ತಾಯ್ತಾ, ಫುಲ್ ರಶ್. ಬೀಚಲ್ಲಿ ಫುಲ್ ಜಾತ್ರೆ, ಮಧ್ಯ ಮಧ್ಯ ಸ್ಟೋನಿಂದೆಲ್ಲ ಡಿಸೈನ್ ಮಾಡಿದ್ದಾರೆ. ಅದು ಬಿಟ್ಟರೆ ಬೀಚಲ್ಲಿ ಬೇರೆ ಏನಿಲ್ಲ. ಈಗ ಸ್ವಲ್ಪ ತರದ್ದು ಸನ್ಸೆಟ್ ಆಗುತ್ತೆ ಆಯ್ತಾ, ಅದನ್ನು ನೋಡ್ಕೊಂಡು ಬರುವ.
ಫುಲ್ ಜಾತ್ರೆ ಅಂದ್ರೆ ಜಾತ್ರೆ ಆಯ್ತಾ. ಒಳ್ಳೆ ನಮ್ದು ಕರ್ಕ ತಮಾಸಿಗೆ ಫುಲ್ ಜನ ಇದ್ದಂಗಿತ್ತು ಮಾರ್ರೆ. ಒಳ್ಳೆ ಖುಷಿ ಆಗ್ತಿತ್ತು ನಂಗೆ. ಯಾರನ್ನ ವಿಡಿಯೋ ಮಾಡಿ ಎಲ್ಲ ಹೊಟ್ಟೆ ಸೇರಿಸಿ ಪೆಟ್ಟಿಗೆ ಹಾಕ್ರೆ ತಿಮ್ಮರೆ ಯಾರು. ಮೊದಲೇ ಭಾಷೆ ಬಲ್ದಿದ್ದು ಊರು, ಭಾಷೆ ಬರ್ದಿದ್ದು ರಾಜ್ಯ ಅಂದೇಳಿ ಹೇಳಿ. ಇದು ಫುಲ್ ಕರ್ಕಟ ಅಮಾವಾಸ್ಯೆ ರೇಂಜ್ ಆಗಿತ್ತು ಆಯ್ತಾ. ನಮ್ಮ ಕುಂದಾಪುರದಲ್ಲಿ ಒಂದು ಕರ್ಕಟಕ ಅಮಾವಾಸ್ಯೆ ಅಂತ ನಡೀತದೆ, ಸೇಮ್ ಅದೇ ರೇಂಜಲ್ಲಿ ಇದೆ, ಬಿಟ್ರೆ ಬೇರೆ ಏನಿಲ್ಲ ಡಿಫ್ರೆನ್ಸ್. ಬೋಟಿಂಗ್ ಸಹ ಇದೆ ಮಾರ್ರೆ. ಇನ್ನೇನು ಸನ್ಸೆಟ್ ಆಗುತ್ತೆ, ಬೋಟಿಂಗ್ ಎಲ್ಲ ಇದೆ. ಎಲ್ಲಿ ನೋಡಿದ್ರು ಜಾತ್ರೆಯೇ ಜಾತ್ರೆ. ನಮ್ಮ ಮರವಂತೆ ಬೀಚಲ್ಲಾದ್ರೆ ವೈಟ್ ಸ್ಯಾಂಡ್ ಸಿಗುತ್ತೆ ಆಯ್ತಾ, ವೈಟ್ ಮರಳು. ಇದು ಬ್ಲ್ಯಾಕ್ ಮರಳು ನೋಡಿ, ಬ್ಲ್ಯಾಕ್ ಸ್ಯಾಂಡ್. ಡೀಪ್ ಇಲ್ಲ ಅನ್ಸುತ್ತೆ, ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ಲಿಕ್ಕೂ ಹೋತಿಲ್ಲ ನಾನು. ನಂಗೆ ಈ ಬೀಚಿಂದ ಏನೂ ಐಡಿಯಾ ಗೊತ್ತಿಲ್ಲ. ಒಟ್ಟು ನಿಮ್ಗೊಂದು ನಾನೊಂದು ಬೀಚ್ ಕಂಡೆ ಅಂತ ಹೊಟ್ಟೆಯವರಿಗೆ ನಿಮಗೆಲ್ಲ ತೋರಿಸೋದು, ಹೊಟ್ಟೆ ಉರ್ಸೋಕೆ ಅಷ್ಟೇ, ಬಿಟ್ಟರೆ ಬೇರೆ ಅಂತ ಇಲ್ಲ. ಗಗನಚುಂಬಿ ಕಟ್ಟಡಗಳು. ಈ ಬೀಚ್ ನಿಮಗೆ ನೋಡಲಿಕ್ಕೆ ಮುಂಬೈದ ಮರೀನಾ ಡೈವ್ ಆಗ ಇದೆ ಆಯ್ತಾ. ಸೈಡ್ ಕಟ್ಟೆ ಬೀಚು. ಇನ್ನು ಸೂರ್ಯ ಕಂತ್ಲಿಲ್ಲ. ಕಟ್ಟೆ ಮೇಲೆ ಕೂತ್ಕೊಂಡು ಬೀಚನ್ನು ನೋಡುವ ಅವಕಾಶ ಇದೆ.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರ್ಲಿ.